ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನೀಗ ನಿಮ್ಮೆಲ್ಲರ ಶುಭಾಶೀರ್ವಾದದೊಂದಿಗೆ, ಶುಭ ಹಾರೈಕೆಯೊಂದಿಗೆ 144ನೇ ವರ್ಷದ ಮಹಾಕುಂಭಮೇಳ ನಡೆಯುವಂಥ ಸ್ಥಳವಾದ ಪ್ರಯಾಗ್ರಾಜ್ಗೆ ಹೊರಡ್ತಾ ಇದ್ದೇನೆ. ಅದು ಫ್ಲೈಟಲ್ಲಿ. ನಾನು ಈಗ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಲ್ಲಿದ್ದೇನೆ. ಈ ಮಹಾಕುಂಭಮೇಳಕ್ಕೆ ಹೋಗಲಿಕ್ಕೆ ನಾವು ಸಡನ್ನಾಗಿ ಡಿಸೈಡ್ ಮಾಡಿದ್ವಿ. ಡಿಸೈಡ್ ಮಾಡ್ತಿದ್ದಂತೆ ನಮಗೆ ಫ್ಲೈಟು ಸಹ ಬುಕ್ ಆಯಿತು. ಯಾಕಂದರೆ ಟ್ರೈನಲ್ಲಿ ಸೀಟ್ ಅವೈಲಬಿಲಿಟಿ ಇರಲಿಲ್ಲ, ತುಂಬ ವೇಟಿಂಗ್ ಲಿಸ್ಟ್ ಇತ್ತು, ಸಿಗಲಿಕ್ಕೆ ಚಾನ್ಸೇ ಇಲ್ಲ ಅಂದರು. ಹಾಗಾಗಿ ಇಮಿಡಿಯೇಟ್ ಆಗಿ ನಾವು ಫ್ಲೈಟನ್ನು ಬುಕ್ ಮಾಡ್ಕೊಂಡ್ವಿ. ಅದೃಷ್ಟವಶಾತ್ ನಮಗೆ ಫ್ಲೈಟು ಸಹ ತುಂಬ ಕಡಿಮೆ ಅಮೌಂಟಿಗೆ ಸಿಕ್ಬಿಡ್ತು. ನಮಗೆ ಫ್ಲೈಟ್ ಸಿಕ್ಕ ನಂತರ ತುಂಬ ರೇಟು ಸಹ ತುಂಬ ಜಾಸ್ತಿ ಆಗಿಬಿಡ್ತು. ಇಲ್ಲಿದೆ ನೋಡಿ ಫ್ಲೈಟ್ ಟಿಕೆಟ್ ನಮ್ಮದು. ಇದು ನನ್ನ ಪ್ರಥಮ ವಿಮಾನಯಾನ, ಅಂದರೆ first flight journey. ಈ ಬೆಂಗಳೂರಿನ ಏರ್ಪೋರ್ಟ್ನಿಂದ ಅಯೋಧ್ಯೆವರೆಗೂ ನಾವು ಫ್ಲೈಟಲ್ಲಿ ಪ್ರಯಾಣ ಮಾಡ್ತಾ ಇದ್ದೇವೆ. ಹಾಗಿದ್ರೆ ಬನ್ನಿ, ನಮ್ಮ ಪ್ರಥಮ ಫ್ಲೈಟ್ ಜರ್ನಿ ಹೇಗಿತ್ತು ಅಂತ ನಿಮಗೆ ವಿವರವಾಗಿ ತಿಳಿಸ್ಕೊಡ್ತೇನೆ. ಈ ಯಾತ್ರೆಯಲ್ಲಿ ನಾವು ಅಯೋಧ್ಯ, ಕಾಶಿ ಹಾಗೂ ಪ್ರಯಾಗ್ರಾಜ್ನ ಪುಣ್ಯ ಸ್ನಾನ, ಹೀಗೆ ಮೂರು ಕ್ಷೇತ್ರಗಳನ್ನು ಭೇಟಿಯಾಗಿ ಬರೋರಿದ್ದೇವೆ. ಮೂರು ಕ್ಷೇತ್ರಗಳ ಬಗ್ಗೆ ನಿಮಗೆ ಮತ್ತೊಮ್ಮೆ ಒಂದು ವಿವರವಾದ ಚಿತ್ರಣವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೇನೆ.
ನೋಡಿ, ಇದು ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ವಿಮಾನ ನಿಲ್ದಾಣ.
ಈ ವಿಮಾನ ನಿಲ್ದಾಣವನ್ನು ಪ್ರವೇಶ ಮಾಡ್ತಾ ಇದ್ದೇವೆ.
ಈ ವಿಮಾನ ನಿಲ್ದಾಣವನ್ನು ಪ್ರವೇಶ ಮಾಡಿ ಒಳಗಡೆ ಬರ್ತಿದ್ದಂಗೆ ಇಲ್ಲಿ DG self registration zone ಅಂತಂದು ಹೇಳಿ ಒಂದು ಸ್ವಲ್ಪ ಕಂಪ್ಯೂಟರ್ಗಳನ್ನ ಇಟ್ಟಿದ್ದಾರೆ. ಇಲ್ಲಿ ನಮ್ಮ ಫ್ಲೈಟ್ ಟಿಕೆಟ್ನ ಸ್ಕ್ಯಾನರನ್ನು ತೋರಿಸಿ ಸೆಲ್ಫ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ. ರಿಜಿಸ್ಟ್ರೇಷನ್ ಆಗ್ತಿದ್ದಂಗೆ ನಮ್ಮ ಫೋಟೋ ಬಂದು ಸಕ್ಸಸ್ ಅಂತ ತೋರಿಸುತ್ತೆ. ಇದನ್ನೆಲ್ಲ ಮುಗಿಸಿ ಒಳಗೆ ಬರ್ತಿದ್ದಂಗೆ ದೊಡ್ಡ ಒಂದು ಲಾಬಿ ಇದೆ, ಅಲ್ಲಿ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ. ವಿಶಾಲವಾದ ವಿಮಾನ ನಿಲ್ದಾಣ ಇದು. ಈ ನೋಟಿಸ್ ಬೋರ್ಡಲ್ಲಿ ನಮ್ಮ ಪ್ಲೇನನ್ನು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಅತ್ಯಂತ ವಿಶಾಲವಾದ ಈ ಏರ್ಪೋರ್ಟ್ನಲ್ಲಿ ದೊಡ್ಡ ದೊಡ್ಡ ವೆಜ್ ಹಾಗೂ ನಾನ್ ವೆಜ್ ಹೋಟೆಲ್ಗಳಿದ್ದಾವೆ. ವಿಧ ವಿಧದ ಅತ್ಯಂತ ದುಬಾರಿ ಮೌಲ್ಯದ ಚಾಕ್ಲೇಟ್ಗಳು, ಬಟ್ಟೆಗಳು, ವಾಚ್ಗಳು, ಅಷ್ಟೇ ಅಲ್ಲದೆ ಎಲ್ಲ ತರಹದ ವಿಸ್ಕಿ, ರಮ್ ಇತ್ಯಾದಿ ಡ್ರಿಂಕ್ಸ್ಗಳು ಸಹ ಯಥೇಚ್ಛವಾಗಿ ಸಿಗ್ತವೆ.
ಕೋಟಿಗಟ್ಟಲೆ ಭಕ್ತಾದಿಗಳು ಸೇರುವಂಥ ಮಹಾ ಕುಂಭಮೇಳ ನಡೀತಾ ಇರೋದ್ರಿಂದ ಎಲ್ಲಿಂದನೂ, ಅಂದರೆ ಬೆಂಗಳೂರಿಂದ ಆಗಲಿ ಎಲ್ಲಿಂದ ಆಗಲಿ, ಟ್ರೈನಿಗಂತೂ ಸೀಟ್ ಸಿಗ್ತಾ ಇಲ್ಲ, ಪ್ಲೇನ್ನಲ್ಲೂ ಸಹ ಸುಲಭವಾಗಿ ಟಿಕೆಟ್ ಸಿಗ್ತಾ ಇಲ್ಲ. ನಾವು ಒಟ್ಟು 5 ಜನ ಈ ತೀರ್ಥಯಾತ್ರೆಗೆ ಹೋಗ್ತಾ ಇದ್ದೇವೆ. ಇಂಥ ಒಂದು ಅವಕಾಶ ಸಿಕ್ಕಿದ್ದು ನಮಗೆ ಅಯೋಧ್ಯೆ ಶ್ರೀರಾಮನ ಹಾಗೂ ಮಹಾಕಾಲನ ಹಾಗೂ ಕಾಶಿ ವಿಶ್ವನಾಥನ ಆಶೀರ್ವಾದವೇ ಅಂತ ನಾನು ತಿಳ್ಕೊಂಡಿದ್ದೇನೆ. ನನ್ನೊಟ್ಟಿಗೆ ನನ್ನ ಕ್ಲೋಸ್ ಫ್ರೆಂಡ್ ವಿನಾಯಕ್ ಅವರು ಬರ್ತಾ ಇದ್ದಾರೆ, ನನ್ನ ತಮ್ಮ ಸಂತೋಷ್ ಅವರು ಬರ್ತಾ ಇದ್ದಾರೆ, ಅವರ ತಂದೆಯವರು ಬರ್ತಾ ಇದ್ದಾರೆ, ಹಾಗೆ ಅವರ ತಾಯಿಯವರು ಸಹ ಬರ್ತಾ ಇದ್ದಾರೆ. ಒಟ್ಟು 5 ಜನ ನಾವು ಈ ತೀರ್ಥಯಾತ್ರೆಗೆ ಹೊರಟಿದ್ದೇವೆ.
ನಾವು ಬೇಗ ಚೆಕ್ ಇನ್ ಆಗಿ ಚೆಕ್ಔಟ್ ಆಗೋದಕ್ಕೋಸ್ಕರ ಕೇವಲ 7 kg ತೂಕದ ಬ್ಯಾಗ್ಗಳನ್ನಷ್ಟೇ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ. ಅಷ್ಟೊತ್ತಿಗೆ ನಮ್ಮ ಪ್ಲೇನ್ ಅನೌನ್ಸ್ ಆಗಿ ಬಂದೇ ಬಿಡ್ತು. ಫಸ್ಟ್ ಟೈಮ್ ಪ್ಲೇನ್ ಒಳಗಡೆ ಕಾಲಿಡ್ತಾ ಇದ್ದೇವೆ. ನಮ್ಮ ಫ್ಲೈಟ್ನ ಪೈಲಟ್ಗಳು ಅಂದರೆ ಚಾಲಕರು ಕುಳಿತುಕೊಳ್ಳುವಂಥ ಸ್ಥಳ ತೋರಿಸ್ತಾ ಇದ್ದೀನಿ ನೋಡಿ.
Good morning, sir. It's not allowed, please.
ಇಲ್ಲಿ ಮುಕ್ತವಾಗಿ ವಿಡಿಯೋ ಮಾಡುವಂಗಿಲ್ಲ, ಆದರೂ ಕೆಲವು ಕಡೆ ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದೇ ನನ್ನ ಸೀಟು. ಪ್ರಥಮ ಬಾರಿಗೆ ವಿಮಾನದಲ್ಲಿ ಕುಳಿತ ವಿಶೇಷ ಅನುಭವ.
आज हमारे एविएटर्स कप्तान ऋषि चुग और सह कप्तान कीर्ति कतीरा है। साथ ही हमारे विमान कर्मी दल आयशा, प्रिया, श्रेया और मैं अस्मिता आपकी मुख्य विमान कर्मी दल हूँ। हमें बेहद खुशी है कि हम आपको हमारे देश के साथ जोड़ सकें। प्रस्तुत है आपके लिए इंडिया बाय इंडिगो। धन्यवाद।
ಅಂತೂ ಕೊನೆಗೂ ನಮ್ಮ ಫ್ಲೈಟ್ ಸ್ಟಾರ್ಟ್ ಆಗಿ ಹೊರಟೇ ಬಿಡ್ತು.
नमस्कार, इंडिगो ब्लू चिप मेंबर्स का हार्दिक स्वागत है। सही तरीके से पहनिए। इस विमान में 8 आपातकालीन द्वार हैं, 2 सामने, 2।
ಇಲ್ಲಿ ನೋಡಿ, ನಮ್ಮ ಹಿಂದೆ ಸುಮಾರು 7 ವಿಮಾನಗಳು ಒಂದರ ಹಿಂದೆ ಒಂದು ಸಾಲಾಗಿ ಹಾರಲಿಕ್ಕೆ ಸಜ್ಜಾಗಿ ಬರ್ತಾ ಇದ್ದಾವೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನೋಡಿ, ನಮ್ಮ ಪ್ಲೇನ್ ರನ್ವೇ ಬಿಟ್ಟು ಜಂಪ್ ಆಗೇ ಬಿಡ್ತು ನೋಡಿ. <laughs> ವಿಶೇಷವಾದ ಅನುಭವ ಸರ್ ಇದು.
ಜೈ.
ಮೋಡಗಳಿಗೂ ಮೇಲೆ ನೀಲಾಕಾಶದ ಕೆಳಗಡೆ ನಮ್ಮ ವಿಮಾನ ಹಾರಾಡ್ತಾ ಇದೆ ನೋಡಿ. ಮೋಡಗಳು ಸರಿದ ಮೇಲೆ ಈ ಕಿಟಕಿಯಿಂದ ಕೆಲವೊಂದು ಭೂಭಾಗಗಳು ಹಾಗೂ ನದಿ ಕಾಣುತ್ತಾ ಇದೆ ನೋಡಿ. ಸತತ 2 ಗಂಟೆ 45 ನಿಮಿಷಗಳ ನಂತರ ನಮ್ಮ ವಿಮಾನವು ಅಯೋಧ್ಯೆಯ ಪುಣ್ಯಭೂಮಿಗೆ ಲ್ಯಾಂಡ್ ಆಗ್ತಾ ಇದೆ.
Welcome to Ayodhya. Thank you.
ಅಯೋಧ್ಯೆಯ ಏರ್ಪೋರ್ಟ್ನಲ್ಲಿ ನಮ್ಮ ರೈತನ ಮಿತ್ರ ಟ್ರ್ಯಾಕ್ಟರ್ನ ಹವಾ ಹೇಗಿದೆ ನೋಡಿ. ವಿಮಾನ ನಿಲ್ದಾಣದಿಂದ ನಮಗೆ ಹೊರಗಡೆ ಕರ್ಕೊಂಡು ಹೋಗಲಿಕ್ಕೆ ಇಂಡಿಗೋದವರ ಬಸ್ಸು ನಮಗಾಗಿ ಕಾಯ್ತಾ ಇತ್ತು.
Have a very pleasant stay and thank you for choosing IndiGo. We truly appreciate your business.
ಅಂತೂ ಕೊನೆಗೂ ಅಯೋಧ್ಯೆಗೆ ಬಂದ್ಬಿಟ್ಟಿದ್ವಿ.
ಇದು ನೋಡಿ, ಚಿಕ್ಕದಾದ ಚೊಕ್ಕದಾದ ಅಯೋಧ್ಯೆಯ ವಿಮಾನ ನಿಲ್ದಾಣ. ಬಹಳ ವೇಗವಾಗಿ ನಿರ್ಮಿಸಿದರೂ ಕಲಾತ್ಮಕವಾಗಿ ನಿರ್ಮಿಸಿದ್ದಾರೆ.
ಇಂಥ ಪೇಂಟಿಂಗ್ಗಳನ್ನು, ಇಂಥ ಚಿತ್ರಣಗಳನ್ನು ನೀವು ನೋಡ್ತಾ ಇದ್ದೀರಿ ಅಂತಂದರೆ ಇದು ಅಯೋಧ್ಯೆ ವಿಮಾನ ನಿಲ್ದಾಣ ಅಂತಾನೆ ಅದರ ಅರ್ಥ.
ಆತ್ಮೀಯ ವೀಕ್ಷಕರೇ, ನನ್ನ ಮೊದಲ ವಿಮಾನಯಾನ ಪ್ರಯಾಣದ ವಿಡಿಯೋವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ದಯವಿಟ್ಟು ನನ್ನ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ತಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.